ಅವರಿಬ್ಬರದ್ದು ಇಳಿವಯಸ್ಸು. ಸರ್ಕಾರದ ಪಿಂಚಣಿ ಹಣ ನಂಬಿಕೊಂಡೇ ಬದುಕಿನ ಬಂಡಿ ಸಾಗಿಸ್ತಿದ್ರು. ಆದ್ರೆ 4 ತಿಂಗಳಿನಿಂದ ಪೆನ್ಷನ್ ಹಣ ಬಂದೇ ಇರಲಿಲ್ಲ. ಸರ್ಕಾರಿ ಕಚೇರಿಗೆ ಹೋಗಿ ವಿಚಾರಿಸಿದಾಗ ಶಾಕಿಂಗ್ ವಿಚಾರ ಬಯಲಾಗಿದೆ.
ಜಿಲ್ಲಾಧಿಕಾರಿ ಕಚೇರಿ ಎದುರು ಕಣ್ಣೀರು ಹಾಕ್ತಿದ್ದಾರೆ. ದಾಖಲೆ ತೋರಿಸ್ತಾ ದಿಕ್ಕೆಟ್ಟು ನಿಂತಿದ್ದಾರೆ. ಕಚೇರಿಗೆ ಅಲೆದ್ರೂ ಯಾರೊಬ್ಬರು ಕ್ಯಾರೆ ಅಂತಿಲ್ಲ. ನ್ಯಾಯ ಕೊಡಿಸಿ ಅಂತ ಕೈ ಮುಗಿದು ಬೇಡಿಕೊಳ್ತಿರುವ ಇವರು ಕರಿಯಪ್ಪ ಮತ್ತು ಬಸಮ್ಮ ದಂಪತಿ. 80 ವರ್ಷ ವಯಸ್ಸು, Raichur ಜಿಲ್ಲೆ ಕವಿತಾಳ ಪಟ್ಟಣದವರು. ಸರ್ಕಾರದ Sandhya Suraksha Yojane ಅಡಿ ಪ್ರತಿ ತಿಂಗಳು 1200 ರೂಪಾಯಿ ಪಿಂಚಣಿ ಬರ್ತಿತ್ತು. ಇದೇ ಹಣದಲ್ಲೇ ಜೀವನ ಸಾಗಿಸ್ತಿದ್ರು. ಆದ್ರೆ ವೃದ್ಧೆ ಬಸಮ್ಮಗೆ ಬರ್ತಿದ್ದ ಪಿಂಚಣಿ ಹಣ ಬರ್ತಿಲ್ಲ. ಇದರಿಂದ ವೃದ್ಧ ದಂಪತಿ ಕಂಗಾಲಾಗಿದ್ದಾರೆ.
ನಮ್ಗೇನಿಲ್ಲ ರೀ, ರೊಕ್ಕ ಬಂದಿಲ್ಲ ರೀ.
ಎದ್ರದ್ದು ರೊಕ್ಕ ಅದು?
ವಯಸ್ಸಿನ ರೊಕ್ಕ ಬಂದಿಲ್ಲ ರೀ. 1200.
ಎಷ್ಟು ತಿಂಗಳಿಂದ ಬಂದು?
10 ತಿಂಗಳು ಬಂದಿಲ್ಲ ರೀ. ಹೋದ ಸರ್ತಿಗೆಲ್ಲ ಬಂದಿಲ್ಲ ಬಂದಿಲ್ಲ ಅಂತಾರೆ ರೀ. ಹತ್ತದ ಈಗ ಏನಿಲ್ಲ ರೀ, ಸಾಲ ಮಾಡೋದು ನಿಮ್ಮಂಥವ್ರ ಸಾಲ ಮಾಡೋದು, Raichur ಗೆ ಬರೋದು, ಸಿರಿವಾರಕ್ಕೆ ಬರೋದು, ಕೊಟ್ಟಿ ನೋಡಮ್ಮ ಅಂತಾಳ್ರಿ ಸಿರಿವಾರಕ್ಕೆ. ನಾನು ದುಡಿಯೋಕಂತಾನ ಗೊತ್ತಿಲ್ಲ ರೀ ನನಗೆ. ಮತ್ತು ಅದಕ್ಕೆ ಸಾಲಕ್ಕೆ ಒಯ್ದು ಬಂದೀನಿ ರೀ. ಏನು ಮಾಡ್ಬೇಕು ರೀ ನಾವು? ನನ್ನ ಕಷ್ಟ ನನಗೆ ಗೊತ್ತು ರೀ.
ಪಿಂಚಣಿ ಬರ್ತಿಲ್ಲ ಅಂತ ಸರ್ಕಾರಿ ಕಚೇರಿಯಲ್ಲಿ ವಿಚಾರಿಸಿದಾಗ ಕಂಪ್ಯೂಟರ್ ಆಪರೇಟರ್ ಎಡವಟ್ಟು ಬಯಲಾಗಿದೆ. ಬಸಮ್ಮಳ ಆಧಾರ್ ಕಾರ್ಡ್ ದಾಖಲೆ ಮತ್ತು ಪಿಂಚಣಿ ಖಾತೆಗೆ ಬೇರೆ ವೃದ್ಧೆ ಅಕೌಂಟ್ ಲಿಂಕ್ ಆಗಿದೆ. ಆಕೆಯ ಹೆಸರು ಕೂಡ ಬಸಮ್ಮ ಆಗಿದ್ದು ಪಿಂಚಣಿ ಹಣ ಮತ್ತೊಬ್ಬರ ಖಾತೆಗೆ ಹೋಗ್ತಿದೆ. ಹೀಗಾಗಿ ಕಚೇರಿಯಿಂದ ಕಚೇರಿಗೆ ಅಲೆದು ಅಲೆದು ಕರಿಯಪ್ಪ ದಂಪತಿ ಹೈರಾಣಾಗಿದ್ದಾರೆ. ಜಿಲ್ಲಾಧಿಕಾರಿ ಕಚೇರಿಗೆ ದೂರು ನೀಡಿದ್ದಾರೆ.
ಈ ಹೆಂಗೆ ಮಾಡ್ಯಾರ ಆಕೆ ಈಕೆ ವಿಜಯಲಕ್ಷ್ಮಿನೇ ಮಾಡ್ಯಾಳ್ರಿ, ಬೇರೆದವ್ರು ಯಾರು ಮಾಡ್ಯಾಳ್ರಿ, ಅವರೇ ಮಾಡಿದ್ದು. ಆ ಯಮ್ಮ ನೌಕರಿ ಹೋಗ್ಬೇಕು, ನಮಗೆ 10 ತಿಂಗಳ ರೊಕ್ಕ ಆಕಿನೇ ಕೊಡ್ಬೇಕು ರೀ.
ಎಷ್ಟು ಬರ್ತೈತೆ ರೀ ತಿಂಗಳ?
ತಿಂಗಳ 1200 ಬರ್ತಾರೆ, 10 ತಿಂಗಳ ರೊಕ್ಕ ಆ ಯಮ್ಮನೇ ಕೊಡ್ಬೇಕು ರೀ, ಆಕಿನ ನೌಕರಿ ತೆಗಿಬೇಕು.
ಈಗ ಹೆಂಗೆ ಕಷ್ಟ ಆಗೈತೆ ರೀ ಈಗ?
ಅದೇನೇ ಹೇಳಿ, ಇಡೀ ವಯಸ್ಸಲ್ಲಿ ಪಿಂಚಣಿ ಹಣ ನಂಬಿಕೊಂಡು ಜೀವನ ನಡೆಸುತ್ತಿದ್ದ ದಂಪತಿ ಸರ್ಕಾರಿ ಕಚೇರಿ ಅಲಿಯುತ್ತಿದ್ದಾರೆ. ಕಂಪ್ಯೂಟರ್ ಆಪರೇಟರ್ ತಪ್ಪಿನಿಂದ ಅಮಾಯಕರು ಶಿಕ್ಷೆ ಅನುಭವಿಸುತ್ತಿದ್ದಾರೆ. ಇನ್ನಾದರೂ ವೃದ್ಧ ದಂಪತಿಗೆ ನ್ಯಾಯ ಸಿಗಬೇಕಿದೆ. ಭೀಮೇಶ್ ಪೂಜಾರ್, TV9, Raichur.